ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇವತ್ತಿನ ನಡೀತಿರುವಂಥ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ ಅದು ಎಲ್ಲ ಆಗ್ತಾ ಇದೆ. ಅದೇ ರೀತಿ ಪಿಚ್ ರಿಪೋರ್ಟ್ಸ್, ಅದೇ ರೀತಿಯಲ್ಲಿ ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೆ, ಅದೇ ರೀತಿಯಾಗಿ ಮೋಸ್ಟ್ ಇಂಟೆನ್ಷನಲ್ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಕ್ರಿಕೆಟ್ನ ಅತ್ಯುತ್ತಮವಾದ ಪಿಚ್ ಲಾರ್ಡ್ಸ್ನಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚ್ನ ಪ್ರಿವ್ಯೂವಲ್ಲಿ ಮೇನ್ ಹಾಕೊಂಡು ಪ್ಲೇಯಿಂಗ್ ಲೆವೆನಲ್ಲಿ ಯಾವ್ಯಾವ ರೀತಿ ಚೇಂಜಸ್ಗಳು ಆಗ್ತವೆ, ಎರಡು ಟೀಮ್ಸ್ಗಳು ಕೂಡ ಸಾಲಿಡ್ ಚೇಂಜಸ್ ಅಂತೂ ಆಗೋದಂತೂ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಪ್ಲೇಯರ್ಸ್ಗಳು, ಬೌಲರ್ಸ್ಗಳಂತೂ ಸಾಲಿಡ್ ಹಾಕೊಂಡು ಕಮ್ಬ್ಯಾಕ್ ಮಾಡ್ತಾರೆ ಈ ಪಿಚ್ಚಲ್ಲಿ. ಅದೇ ರೀತಿಯಾಗಿ ಬೌಲಿಂಗ್ಗೆ ಹೆಲ್ಪ್ಫುಲ್ ಇದೆಯಾ ಅಥವಾ ಬ್ಯಾಟಿಂಗ್ಗೆ ಹೆಲ್ಪ್ಫುಲ್ ಇದೆಯಾ, ಇಲ್ಲಿ ಮೋಸ್ಟ್ ವಾಂಟೆಡ್ ಏನೋ ಒಂದು ಈ ಪಿಚ್ಚಲ್ಲಿ ಆಗುತ್ತೆ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಟೈಮ್ ಹೋಗೋದಾದ ಮೊದಲಾಗಿ ನಮ್ಮ ಇಂಡಿಯನ್ ಟೀಮ್ ಇವತ್ತು ಲಾರ್ಡ್ಸ್ನಲ್ಲಿ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿ ಅಲ್ಲಿಯ ಕ್ರಿಕೆಟ್ ಜಗತ್ತಿನ ದೊಡ್ಡ ಗ್ರೌಂಡ್, ಅದೇ ರೀತಿಯಾಗಿ ಮೋಸ್ಟ್ ವಾಂಟೆಡ್ ಈ ಪಿಚ್ಚಲ್ಲಿ ರನ್ಸ್ ಮಾಡಿದರೆ ಅವನ ಥರ ಬ್ಯಾಟರ್ಸ್ ಒಂಥರ ಲೆಜೆಂಡ್ರಿ ಬ್ಯಾಟರ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾತಕ್ಕೆ ಅಂತ ಕೇಳೋದಾದರೆ, ಎಸ್ ಇಲ್ಲಿ ಮೇನ್ ಹಾಕೊಂಡು ಪಿಚ್ ಸಿಕ್ಕಾಪಟ್ಟೆ ಡೌನ್ಫಾಲ್ ಇದೆ. ಒಂದು ಕಡೆ ಹೋಗ್ತಾ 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 ಒಂಬತ್ತು ಫೀಟ್ ಹತ್ತತ್ರ ಡೌನ್ ಆಗ್ತಾ ಇರೋದು ಇಲ್ಲಿಯ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಈಸಿ ವೇರಿಯೇಷನ್ ಆಗುತ್ತೆ. ಆ ರೀತಿ ಸೇಮ್ ಪೊಸಿಷನ್ ಸಿಕ್ಕಾಪಟ್ಟೆ ಒಳ್ಳೇದಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಲೆಫ್ಟಿಂದ ರೈಟ್ ಹೋಗತ್ತೆ, ರೈಟಿಂದ ಲೆಫ್ಟ್ಗೆ ಹೋಗತ್ತೆ, ಯಾವ ಸೈಡಿಂದ ಹಾಕ್ರೂ ಕೂಡ ಸ್ವಿಂಗ್ಗಂತೂ ಈಸಿ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಬ್ಯಾಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಚಾಲೆಂಜ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ ಈ ಪಿಚ್ ರನ್ಸ್ ಮಾಡಲಿಕ್ಕೆ. ಅದಕ್ಕಾಗಿ ಇಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಬ್ಯಾಟರ್ಸ್ಗಳು ಯಾವ ಯಾವ್ಯಾರು ಹೆಚ್ಚಿನದಾಗಿ ಸ್ಕೋರ್ ಮಾಡ್ತಾರೆ ಒಂಥರ ಲೆಜೆಂಡ್ ಕಡೆ ಸಾಕ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟು ಕಷ್ಟ ಇದೆ ಅಂತಲೇ ಹೇಳ್ಬೋದಾಗಿದೆ ಈ ಪಿಚ್ಚಲ್ಲಿ ರನ್ಸ್ನ ಬಾರಿಸೋದು. ಅದಕ್ಕಾಗಿ ಇಲ್ಲಿ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದಕ್ಕಾಗಿ ಇಲ್ಲಿ ನಮ್ಮ ಪ್ರಕಾರ ನಮ್ಮ ಇಂಡಿಯಾ ಕೂಡ ನಾಲ್ಕು ಪೇಸರ್ಸ್, ಅದೇ ರೀತಿಯಾಗಿ ಬೆನ್ ಸ್ಟೋಕ್ ಅಂದರೆ ಇಂಗ್ಲೆಂಡ್ ಟೀಮ್ ಕೂಡ ನಾಲ್ಕು ಜನ ಪೇಸರ್ಸ್ ಜೊತೆನೇ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ನನ್ನ ಪ್ರಕಾರ ಈ ಲಾರ್ಡ್ಸಲ್ಲಿ ಅಂತ ಬಂದರೆ ನನ್ನ ಪ್ರಕಾರ ನಮ್ಮ ಇಂಡಿಯನ್ ಟೀಮ್ ಹೋದ ಬಾರಿ ಗೆದ್ದಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿಲಿ ಲಾರ್ಡ್ಸಲ್ಲಿ ಗೆದ್ದಿತ್ತು. ಅಲ್ಲಿ ಕೆ ಎಲ್ ರಾಹುಲ್ ಅವರು ಸೆಂಚುರಿನ ಹೊಡೆದಿರೋದು. ಇಲ್ಲಿ ಮೋಸ್ಟ್ ವಾಂಟೆಡ್ ಏನಪ್ಪ ಅಂತ ಹೇಳಿದ್ರೆ ಸೆಂಚುರಿನ ಯಾರ್ಯಾರೆಲ್ಲ ಹೊಡಿತಾರೋ ಅಲ್ಲೊಂಥರ ಹೊರಗಡೆ ಯಾವ ರೀತಿ ಬರೀತಾರೆ ಅಂತ ಹೇಳಿದರೆ ಒಂಥರ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಾಹುಲ್ ಅವರು ಕೂಡ ಸೆಂಚುರಿ ಹೊಡೆದಾಗ ಮೇನ್ ಹಾಕೊಂಡು ಅಲ್ಲಿ ಬರೀತಾರೆ ಸೆಂಚುರಿನ ಹೊಡೆದಿರುವಂಥ ಲಾರ್ಡ್ಸಲ್ಲಿ ಎಷ್ಟು ಸೆಂಚುರೀಸ್ಗಳಾಗಿವೆ ಇಲ್ಲಿ ತನಕ ಕೂಡ ಎಲ್ಲರದು ಕೂಡ ಒಂಥರ ಸ್ಟೇಡಿಯಮಲ್ಲಿ ಬರೀತಾರೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಕನ್ವಿನ್ಸ್ನಲ್ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಲಾರ್ಡ್ಸ್ ಲಾರ್ಡ್ಸ್ ಅಂತ ಬೆಸ್ಟ್ ಮೈದಾನ ಎಲ್ಲೂ ಇಲ್ಲ. ಲಾರ್ಡ್ಸಲ್ಲಿ ಆಟ ಆಡಬೇಕು ಅಂತ ನೋಡಿದ್ರೆ ಆಹಾ ಅದು ಯಾವ ರೀತಿ ಫೀಲಿಂಗ್ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳ ಡ್ರೀಮ್ ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದಾಗಿದೆ ಕ್ರಿಕೆಟರ್ಸ್ಗಳದ್ದು ಲಾರ್ಡ್ಸಲ್ಲಿ ಆಟ ಆಡುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಪ್ಲೇಯಿಂಗ್ ಲೆವೆನ್ ಅದೇ ರೀತಿಯಾಗಿ ಎಷ್ಟೊತ್ತಿಗೆ ಆಗ್ತದೆ ಅಂತ ಕೇಳೋದಾದ್ರೆ ಮೂರು ಮೂವತ್ತಕ್ಕೆ ಆಗ್ತದೆ. ಅದು ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ಪ್ರಸಾರವಾಗ್ತಿರೋದು. ಇಲ್ಲಿ ಪಿಚ್ ಕಡೆ ಬರ್ತಾ ಇರೋದಾದ್ರೆ ನನ್ನ ಪ್ರಕಾರ ಬ್ಯಾಟಿಂಗ್ ಸೈಡ್ ಸಿಕ್ಕಾಪಟ್ಟೆ ಟಫ್ ಆಗುತ್ತೆ. ನನ್ನ ಪ್ರಕಾರ ಈ ಟೆಸ್ಟ್ ಕೂಡ ಕೊನೆಯ ದಿನದ ತನಕನೂ ಕೂಡ ಹೋಗುತ್ತೆ. ಟಾಪ್ ಡೇ ಫೈವ್ ತನಕನೂ ನನ್ನ ಪ್ರಕಾರ ಹೋಗುವಂಥ ಸಾಧ್ಯತೆ ಹೆಚ್ಚಿಂದ ಕಾಣಿಸ್ತಿದೆ.
ಪ್ರತಿ ಟೆಸ್ಟಲ್ಲೂ ಕೂಡ ಅದೇ ರೀತಿ ಆಗ್ತದೆ. ಇಲ್ಲಿ ಸಿಮಿಲರ್ ಹಾಕೊಂಡು ಡೇ ಫೈವ್ ತನಕನೂ ಕೂಡ ಹೋಗುತ್ತೆ ಪ್ರತಿ ಟೆಸ್ಟು ಕೂಡ, ಇಲ್ಲಿ ಇಂಗ್ಲೆಂಡ್ ಜೊತೆ ಆಗ್ತಿರುವಂಥ ಎಲ್ಲ ಟೆಸ್ಟ್ಗಳು ಕೂಡ. ಅದೇ ರೀತಿಯಾಗಿ ಬ್ಯಾಟರ್ಸ್ಗಳಿಗೆ ಸಿಕ್ಕಾಪಟ್ಟೆ ಚಾಲೆಂಜ್ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅಲ್ಲಿ ಥರ ಇಲ್ಲಿ ಹ್ಯೂಜ್ ರನ್ಸ್ ಮಾಡ್ಲಿಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಅನ್ಇವನ್ ಬೌನ್ಸ್, ಅದೇ ರೀತಿಯಾಗಿ ಸ್ವಿಂಗ್ ಅಂತೂ ಸಿಕ್ಕಾಪಟ್ಟೆ ಹೆಚ್ಚಿನದಾಗಿರತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದರೆ, ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ನ ಸಿಮಿಲರ್ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು, ನಾನು ನಿನ್ನೆ ಹೇಳಿದ್ದೇನೆ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸಲ್ಲಿ, ಆದರೂ ಕೂಡ ಇವಾಗ ಹೇಳ್ತೇನೆ. ಇಂಡಿಯಾದ predicted playing eleven K L ಜೊತೆಗೆ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಕರುಣ್ ನಾಯರ್ ಅವ್ರನ್ನ ಆಡಿಸ್ತಾನೆ, ಸಾಯಿಕ್ಕಿಂತ ಹೆಚ್ಚಿನದಾಗಿ ಮತ್ತೊಂದು ಚಾನ್ಸಸ್. ಶುಭ್ಮನ್ ಗಿಲ್, ರಿಷಬ್, ರವೀಂದ್ರ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ, ವಾಷಿಂಗ್ಟನ್ ಸುಂದರ್, ಜಸ್ಪ್ರೀತ್ ಬೂಮ್ರಾ, ಆಕಾಶ್ ದೀಪ್, ಮೊಹಮ್ಮದ್ ಸಿರಾಜ್. ಇದೊಂಥರ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿರುವಂಥ ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಕೆ ಎಲ್ ಜೈಸ್ವಾಲ್, ಕರುಣ್, ಶುಭ್ಮನ್, ರಿಷಬ್, ರವೀಂದ್ರ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ, ವಾಷಿಂಗ್ಟನ್ ಸುಂದರ್, ಬೂಮ್ರಾ, ಆಕಾಶ್, ಅದೇ ರೀತಿಯಾಗಿ ಮೊಹಮ್ಮದ್ ಸಿರಾಜ್ ತನಕ ಕೂಡ ಒಳ್ಳೆ ಸಿಮ್ ಪೊಸಿಷನ್ ಕೂಡ ಅದೇ ರೀತಿಯಾಗಿದೆ. ಸಿರಾಜ್, ಆಕಾಶ್, ಜಸ್ಪ್ರೀತ್ ಬುಮ್ರಾ, ನಿತೀಶ್ ಕುಮಾರ್ ರೆಡ್ಡಿ. ಎಸ್, ನಾಲ್ಕನೇ ಪೇಸರ್ ಹಾಕೊಂಡು ರೆಡ್ಡಿ ಅವರು ಇರೋದು ಸಾಲಿಡ್ ಹಾಕೊಂಡಿದೆ. ಇಲ್ಲಿ ಪೇಸ್ ಅಟ್ಯಾಕು ಸ್ಪಿನ್ನಿಂಗಲ್ಲೂ ನೋಡ್ತಾ ಇರೋದು ಅದೇ ಜಡ್ಡು, ಅದೇ ರೀತಿ ವಾಷಿಂಗ್ಟನ್ ಸುಂದರ್ ಅವರು ಇರೋದು. ನನ್ನ ಪ್ರಕಾರ ಕನ್ವಿನ್ಸಿಂಗ್ ಹಾಕೊಂಡಿದ್ದೆ ಟಾಪ್ ಸಿಕ್ಸ್ ಬೌಲರ್ಸ್ ಜೊತೆ ಹೋಗ್ತಾ ಇರೋದು. ಅದೇ ರೀತಿಯಾಗಿ ಟಾಪ್ ಫೈವ್ ಮೇನ್ ಬ್ಯಾಟರ್ಸ್ಗಳ ಜೊತೆ ನಮ್ಮ ಇಂಡಿಯಾ ಟೀಮ್ ಹೋಗ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ. ಇದಂತ ನನ್ನ ಪ್ಲೇಯಿಂಗ್ ಲೆವೆನ್ ಕೂಡ. ಅದೇ ರೀತಿಯಾಗಿ ಇಂಗ್ಲೆಂಡ್ನ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳಿದ್ರೆ, Jack Crawley, Ben Duckett, Ollie Pope, Joe Root, Harry Brook, Ben Stokes, Jamie Smith, Chris Woakes, Brandon Carse, Jofra Archer, Shoaib Bashir. ಇಲ್ಲಿ ಮೇನ್ ಹಾಕೊಂಡು ಇಲ್ಲಿ ನಮ್ಮ ಇಂಡಿಯಾ ಕಡೆ ಬೂಮ್ರಾ ಅವರು ಕಮ್ಬ್ಯಾಕ್ ಮಾಡಿರೋದು, ಅದೇ ರೀತಿಯಾಗಿ ಇಂಗ್ಲೆಂಡಲ್ಲಿ ಜೋಫ್ರಾ ಆರ್ಚರ್ ಅವರು ಕಮ್ಬ್ಯಾಕ್ ಮಾಡಿರೋದು. ಇದು ಎರಡು ಟೀಮ್ನ ಪ್ರೆಡಿಕ್ಟೆಡ್ ಪ್ಲೇಯಿಂಗ್ ಲೆವೆನ್ ಅಂತಾನೆ ಹೇಳ್ಬೋದಾಗಿದೆ. ಥರ್ಡ್ ಟೆಸ್ಟ್ಗೆ ಅದು ಕೂಡ ಲಾರ್ಡ್ಸಲ್ಲಿ ಆಗ್ತಾ ಇರೋದು. ನೋಡಿ ಯಾವ ರೀತಿ ಟಾಸ್ ವಿನ್ ಆದವರು ನನ್ನ ಪ್ರಕಾರ ಇದರಲ್ಲೂ ಚೇಸಿಂಗ್ ಕಡೆನೇ ಹೋಗೋದಂತೂ ಹೌದು. ಹೋದ ಬಾರಿ ನಮ್ಮ ಇಂಡಿಯಾ ಬ್ಯಾಟರ್ಸ್ಗಳನ್ನು ಕಟ್ಟಿ ಹಾಕ್ಲಿಕ್ಕೆ ಆಗಲಿಲ್ಲ ಆಗಿತ್ತು ಇಂಗ್ಲೆಂಡ್ಗೆ. ಇವಾಗ ಸ್ವಲ್ಪ ಟಫ್ ಆಗಿ ಕಾಣಿಸ್ಕೊಳ್ತಾ ಇದೆ ಜೋಫ್ರಾ ಆರ್ಚರ್ ಅವರು ಬಂದಿರೋದ್ರಿಂದ. ನೋಡುವ ಯಾವ ರೀತಿ ನಮ್ಮ ಇಂಡಿಯಾ ಯಾವ ರೀತಿ ಬ್ಯಾಟಿಂಗ್ ಆಟ ಆಡುತ್ತೆ, ಮೇನ್ ಹಾಕೊಂಡು ಬೌಲಿಂಗಲ್ಲಿ ಯಾವ ರೀತಿ ಸ್ಟ್ರೆಂತ್ ಇದೆ. ಪೇಸರ್ಸ್ ಬೂಮ್ರಾ ಅವ್ರು ಕಮ್ಬ್ಯಾಕ್ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ನಮ್ಮ ಇಂಡಿಯಾದ ಪೇಸ್ ಅಟ್ಯಾಕ್ ಕಾಣಿಸ್ಕೊಳ್ತಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.